ಆ ಅಸ್ತ್ರವನ್ನ ರಿನ್ಯೂವಲ್ ಮಾಡ್ತಾರೆ. ಯಾವಾಗಲೂ ಇರೋದು ಇದು. ಈ ಒಂದು ಹೋರಾಟ ಬಂದಾಗ ಮಾತ್ರ ಇದನ್ನ ಮುಂದೆ ತಂದು ನಮ್ಮ ಮುಂದೆ ಇಡ್ತಾರೆ. ಇಲ್ಲಿವರೆಗೂ ಯಾವುದೇ ಸಂಧಾನ ಸಭೆ ಇಲ್ಲ. ಉಳಿಸ್ಕೊಳ್ಳಿಲ್ಲ ಅಂದ್ರೆ ಅವ್ರ ವಿರುದ್ಧ ನಾವು ಹೋರಾಟಕ್ಕೆ ಇಳಿತಾ ಇದೀವಿ. ಇವತ್ತು ಬಸ್ಸುಗಳು ನಿಲ್ಲುತ್ತೆ, ಪ್ರತಿಯೊಂದು ಕಾರ್ಮಿಕರೇ ಮನೆಯಲ್ಲಿರ್ತಾರೆ, ಯಾರು ಬರೋದಿಲ್ಲ. ಮುಖ್ಯಮಂತ್ರಿಗಳೇ ಹೇಳ್ತಾರೆ ಅಂದ್ರೆ ನಾವು ಬೇರೆ ಯಾರ ಹತ್ರ ಹೋಗ್ಬೇಕು?
ಆಗಸ್ಟ್ 5ರಂದು ಸರ್ಕಾರದ ವಿರುದ್ಧ ಮುಷ್ಕರವನ್ನ ಮಾಡಲಿಕ್ಕೆ ಸಾರಿಗೆ ಇಲಾಖೆಯ ನೌಕರರು ಪ್ರತಿಭಟನೆ ಮಾಡಲಿಕ್ಕೆ ಮುಂದಾಗಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನನ್ನೊಂದಿಗೆ ಚಂದ್ರೇಗೌಡರು ಇದ್ದಾರೆ, ಅವ್ರನ್ನೇ ಮಾತನಾಡ್ಸೋಣ. ಸರ್, ಯಾವ ರೀತಿಯಾಗಿ ಪ್ರತಿಭಟನೆ ಮಾಡಲಿಕ್ಕೆ ತಯಾರಿಯನ್ನು ನಡೆಸಿದಿರಿ? ಸಭೆಗಳನ್ನ ಮಾಡುವಂಥದ್ದು ಅಥವಾ ಡಿಪೋಗಳನ್ನ ಮೀಟ್ ಮಾಡುವಂಥದ್ದು ಯಾವ ರೀತಿಯಾಗಿ ರೂಪುರೇಷೆಗಳಿದೆ ಅನ್ನುವಂಥದ್ದು?
ನಾವು ಸಾರಿಗೆ ನೌಕರರ ಮುಷ್ಕರದ ಬಗ್ಗೆ ಅಲ್ಲೇ ನಾವು ಮುಂದಿನ 5ನೇ ತಾರೀಕೇನು ಮುಷ್ಕರದವನ್ನು ಕರೆಯನ್ನು ಕೊಟ್ಟಿದ್ವಿ. ಇವತ್ತು ರಾಜ್ಯದಾದ್ಯಂತ ಇಡೀ ಎಲ್ಲ ಘಟಕದ ಮುಂದೆ ಇವತ್ತು ಸಭೆಯನ್ನು ಮಾಡಿ ಪ್ರತಿಯೊಂದು ಕಾರ್ಮಿಕರ ಮಧ್ಯೆ ಈ ಒಂದು ಏನು ಬೇಡಿಕೆಯನ್ನು ಇಟ್ಟಿದ್ದೀವಿ. ಒಂದು ಒಂದು 20ರಿಂದ ಏನು ಬರಬೇಕಾಗಿರೋದು ಒಂದು 38 ತಿಂಗಳು ಅರಿಯರ್ಸ್ ಇರ್ಬೋದು, ಅಥವಾ ಮುಂದೆ ಬರ್ತಕ್ಕಂಥ 1/1/2024ರಿಂದ ಕೈಗಾರಿಕಾ ಒಪ್ಪಂದ ಇರ್ಬೋದು. ಇವೆಲ್ಲ ಬೇಡಿಕೆಯನ್ನು ಇಟ್ಕೊಂಡು ನಾವು ಸಾರಿಗೆ ನೌಕರ ಮುಂದೆ ಒಂದು ಮುಷ್ಕರದ ಕರೆಯನ್ನು ಕೊಟ್ಟಿದ್ವಿ. ಸಾರಿಗೆ ನೌಕರರು ಕೂಡ ಇವತ್ತು 1,15,000 ಏನು ಜನ ಇದ್ದಾರೆ ಇವತ್ತು ಈ ಮುಷ್ಕರದಕ್ಕೆ ತಯಾರಿಯಾಗಿ ನಿಂತಿದ್ದಾರೆ. ಇವತ್ತು ಒಂದು ಒಂದು ಏನು 5ರಿಂದ ಮುಷ್ಕರ ಏನು ಕರೆ ಇದೆ, ಕೂಲಂಕುಷವಾಗಿ ಎಲ್ಲ ಮುಷ್ಕರ ತಯಾರಾಗಿದ್ದಾರೆ ಇವತ್ತು.
ಓಕೆ, ಈಗ ಸರ್ಕಾರ ಎಸ್ಮಾ ಜಾರಿ ಮಾಡಿದೆ, ಯಾವ ರೀತಿಯಾಗಿ ಪ್ರತಿಭಟನೆ ಮಾಡ್ತೀರಾ, ಯಾವ ರೀತಿಯಾಗಿ ಸರ್ಕಾರದ ಗಮನ ಸೆಳಿತೀರಾ ಅನ್ನುವಂಥದ್ದು ಬಹಳ ಮುಖ್ಯವಾದ ಪ್ರಶ್ನೆ ಇರುವಂಥದ್ದು. ಅವತ್ತು ಹೇಗಿರುತ್ತೆ ವ್ಯವಸ್ಥೆ? ಟೋಟಲ್ ಆಗಿ ರಸ್ತೆ ಸಂಚಾರ ಬಂದ್ ಆಗಿರುತ್ತಾ ಅಥವಾ ಯಾವ ರೀತಿಯಾಗಿ ನೀವು ಮುಷ್ಕರವನ್ನ ಮಾಡ್ತೀರಾ ಅನ್ನುವಂಥದ್ದು?
ಈ ಎಸ್ಮಾ ಅಂತಕ್ಕಂಥದ್ದು ಯಾವುದೇ ಕಾರ್ಮಿಕರು ಎಸೆನ್ಷಿಯಲ್ ಸರ್ವಿಸ್ ಇರ್ತಕ್ಕಂಥ ಕಾರ್ಮಿಕರು ಯಾವುದೇ ಒಂದು ಹೋರಾಟಕ್ಕೆ ಬಂದಂಥ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಸರ್ಕಾರ ಈ ಒಂದು ಅಸ್ತ್ರವನ್ನು ಯಾವತ್ತೂ ತರ್ತಕ್ಕಂಥದ್ದು, ಆ ಅಸ್ತ್ರವನ್ನು ರಿನ್ಯೂವಲ್ ಮಾಡ್ತಾರೆ. ಯಾವಾಗಲೂ ಇರೋದು ಇದು. ಈ ಎಸ್ಮಾ ಅಂತಕ್ಕಂಥದ್ದು ಪ್ರತಿ ಇದರಲ್ಲಿ ಇರ್ತಕ್ಕಂಥದ್ದು. ಈ ಒಂದು ಹೋರಾಟ ಬಂದಾಗ ಮಾತ್ರ ಇದನ್ನು ಮುಂದೆ ತಂದು ನಮ್ಮ ಮುಂದೆ ಇಡ್ತಾರೆ. ಇದು ಯಾವುದೇ ಜನ, ಇದು ಕಾರ್ಮಿಕರು ಎದರದೇನಿಲ್ಲ. ನಮ್ಮ ಬೇಡಿಕೆಗೋಸ್ಕರ ನಾವು ಹೋರಾಟ ಮಾಡ್ತಾ ಇದೀವಿ. ಯಾವುದೇ ನಾಶ ಮಾಡಲಿಕ್ಕಾಗಲಿ, ಯಾವುದೇ ಆಸ್ತಿ ನಾಶ ಮಾಡಲಿಕ್ಕಲ್ಲ, ನಮಗೆ ಬರ್ತಕ್ಕಂಥ ಒಂದು ಸವಲತ್ತುಗಳನ್ನು ಪಡೆಯೋಕ್ಕೆ ನಾವು ಹೋರಾಟ ಮಾಡಲೇಬೇಕಾಗಿದೆ. ಈ ಒಂದು ಎಸ್ಮಾ ಇದರಿಂದ ಯಾರು ಎದರ ಮೂವ್ಮೆಂಟ್ ಯಾರೂ ಇಲ್ಲ. ಇವತ್ತು ಸಾರಿಗೆ ನೌಕರರು ಯಾರೂ ಇದಿಲ್ಲ, ಭಯದಲ್ಲಿ ಯಾರೂ ಇಲ್ಲ. ಇವತ್ತು ಹೋರಾಟಕ್ಕೆ ಮುಂದಾಗಿ ನಿಂತಿದ್ದಾರೆ ಇವತ್ತು.
ಓಕೆ, ನೀವು ನಿವೃತ್ತ ಸಾರಿಗೆ ನೌಕರರಿದ್ದೀರಾ, ಆ ಪ್ರತಿಭಟನೆಗೆ ಯಾವೆಲ್ಲ ಸಂಘಟನೆಗಳು ನಿಮಗೆ ಸಹಕಾರ ನೀಡುತ್ತೆ, ಬೆಂಬಲ ಸೂಚಿಸುತ್ತೆ ಅನ್ನುವಂಥದ್ದು?
ಏನು ಇವತ್ತು 7 ಸಂಘಟನೆಗಳು ನಮ್ಮ ಜೊತೆ ಇದ್ದಾವೆ. ಒಂದು KSRTC federation, ಒಂದು ಅಖಿಲ ಕರ್ನಾಟಕ ಮಹಾಮಂಡಲ ಒಂದಿದೆ, CITU ಇದೆ, 2 SC ST ಸಂಘಟನೆಗಳು ಇದೆ, ಇನ್ನೊಂದು KSRTC ನೌಕರರ ಸಂಘ ಒಂದು. ಒಟ್ಟು 7 ನೌಕರರ ಸಂಘಗಳು ಸೇರಿ ಇವತ್ತು ಈ ಜಂಟಿ ಸಮಿತಿ ಇವತ್ತು 5ನೇ ತಾರೀಕಿಂದ ಒಂದು ಮುಷ್ಕರಕ್ಕೆ ನಾವು ಕರೆಯನ್ನು ಕೊಟ್ಟಿದ್ದೀವಿ. ಇವತ್ತು ಆ ಯಶಸ್ವಿಯನ್ನು ಅದನ್ನು ಮುಷ್ಕರವನ್ನು ಯಶಸ್ವಿ ಮಾಡಲಿಕ್ಕೆ ನಾವು 7 ಸಂಘಟನೆಗಳು ಕೂಡ ಇಡೀ ರಾಜ್ಯದಾದ್ಯಂತ ಸುತ್ತಿ 1,15,000ಕ್ಕೆ ಮನತುಂಬಿ ಈ ಒಂದು ಮುಷ್ಕರ ಮಾಡಲಿಕ್ಕೆ ಯಶಸ್ವಿ ಮಾಡ್ತೀವಿ ನಾವು.
ಓಕೆ, ಒಂದು ವಾರದ ಹಿಂದೆ ಅಷ್ಟೇ ಜಂಟಿ ಪತ್ರಿಕಾಗೋಷ್ಠಿ ನಡೆಸಿದ್ರಿ, ಸರ್ಕಾರದ ಗಮನಕ್ಕೆ ತಗೊಂಬಂದಿದ್ರಿ. ಸರ್ಕಾರ ಏನಾದರೂ ಪ್ರತಿಭಟನೆ ಕೈಬಿಡಿ ಅನ್ನುವಂತ ಏನು ಸೂಚನೆಯನ್ನು ಕೊಟ್ಟಿದ್ಯಾ? ರಾಜಿ ಸಂಧಾಯ ಸಭೆಗಳು ಮೀಟಿಂಗ್ ಏನಾದ್ರು ಆಗಿದೆಯಾ ಹೇಗೆ?
ಇಲ್ಲಿವರೆಗೂ ಯಾವುದೇ ಸಂಧಾನ ಸಭೆ ಇಲ್ಲ.
ಒಂದು ಬಾರಿ ಮುಖ್ಯಮಂತ್ರಿಗಳು ಕರೆದು ಮೊನ್ನೆ ಕರೆದಂಥ ಸಂದರ್ಭದಲ್ಲಿ ಆ ಒಂದು ಇದ್ರ ಮೇಲೆ ನಾವು ಇವತ್ತು ಮುಷ್ಕರ ಕರೆ ಹೇಳಬೇಕಾಗಿದೆ. ಹಿಂದೆ ಕೊಟ್ಟಂಥ ಸಂದರ್ಭದಲ್ಲಿ ನಾನು ನೋಡಿ ನಿಮ್ಮ ಫೈನಾನ್ಸಿಯಲ್ ಏನಿದೆ ಅದನ್ನು ನೋಡ್ಕೊಂಡು ನಾನು ತುರ್ತಾಗಿ ಸಭೆಯನ್ನು ಕರಿತೀನಿ ಅಂತ ಹೇಳಿದ ರಾಜ್ಯ ಮುಖ್ಯಮಂತ್ರಿಗಳು ಮೊನ್ನೆ ನಡೆದಂಥ ಸಭೆಯೊಳಗೆ ನಿಮ್ಮದು ಏನು ಒಂದು 38 ತಿಂಗಳ ಅರಿಯಸು ನಿಮಗೆ ಕೊಡಬೇಕು ಅಂತ ಏನು ಅಗ್ರಿಮೆಂಟ್ ಆಗಿಲ್ಲ ಅಂತ ಅವರು ರಾಜ್ಯದ ಮುಖ್ಯಮಂತ್ರಿ ಹೇಳ್ತಾರೆ. ಇನ್ನೊಂದು ಹೇಳ್ತಾರೆ ನಿಮಗೆ 23ರಲ್ಲಿ ಅಗ್ರಿಮೆಂಟ್ ಆಗಿದೆ, ನೆಕ್ಸ್ಟು 27ವರೆಗೆ ಇರುತ್ತೆ, 28ಕ್ಕೆ ಅಗ್ರಿಮೆಂಟ್ ಮಾಡ್ತೀವಿ ಅಂದ್ರೆ ಅರ್ಥ ಏನಂದರೆ, ಸಾರಿಗೆ ನೌಕರರು ಇಲ್ಲಿರ್ತಕ್ಕಂಥ 1,20,000 ಜನ, ಈ 15,000 ಜನ ಅಂದರೆ ಎರಡು ಅಗ್ರಿಮೆಂಟ್ನ ಕಳ್ಕೊಳ್ಳೋ ಪರಿಸ್ಥಿತಿ ಇವತ್ತು ಬಂದಿದ್ದಾರೆ ಕಾರ್ಮಿಕರು. ಅಂದರೆ ಸವಲತ್ತು ಕಳ್ಕೊಳ್ಳೋ ಪರಿಸ್ಥಿತಿ, ಹಗಲು ರಾತ್ರಿ 24 ಗಂಟೆ ದುಡಿತಕ್ಕಂಥ ಕಾರ್ಮಿಕರು ಇವತ್ತು ಸಾರಿಗೆ ನೌಕರರಿಗೆ ನೀವು ಕೊಡ್ತಕ್ಕಂಥ ಎರಡು ಅಗ್ರಿಮೆಂಟ್ನೇ ನೀವು ಇಲ್ಲಿ ಮುಚ್ಚುತ್ತಾ ಇದ್ದೀರಾ ಅಂದರೆ ಸಾರಿಗೆ ಅದು ಇಲ್ಲಿರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳು 6.5 ಕೋಟಿ ಜನನ ನೀವು ಪ್ರತಿನಿಧಿಸ್ತಕ್ಕಂಥ ಮುಖ್ಯಮಂತ್ರಿಗಳೇ ಈ ಥರ ನೀವು ಹೇಳಿದರೆ ಸಾರಿಗೆ ನೌಕರರು ಯಾರ ಮುಂದೆ ನಮ್ಮ ಇದನ್ನು ಹೇಳ್ಕೋಬೇಕು ಅನ್ನೋ ಮೂಮೆಂಟ್ ಇವತ್ತು ಬರ್ತಾ ಇದೆ.
ಓಕೆ, ಬಿಜೆಪಿ ಸರ್ಕಾರ ಇತ್ತು ಕಳೆದ 3 ವರ್ಷಗಳ ಹಿಂದೆ, ಆಗ್ಲೂ ಕೂಡ ನೀವು ವಿಭಿನ್ನವಾಗಿ ಪ್ರತಿಭಟನೆ ಮಾಡಿದ್ರಿ. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ನಿಮಗೆ ಆಶ್ವಾಸನೆ ಕೊಟ್ಟಿದ್ರು. ಆದ್ರೆ ಈಗ ನಿಮಗೆ ಕೊಟ್ಟಂತಹ ಮಾತನ್ನ ಉಳಿಸ್ಕೊಂಡಿಲ್ಲ ಅಂತ ಹೇಳ್ತಿದ್ರೆ ಹೇಗೆ ಅಂತ?
ಹೌದೌದು, ಅವಾಗ ಏನು BJP ಸರ್ಕಾರದಲ್ಲಿದ್ದಾಗ ನಾವು ಹಲವಾರು ಹೋರಾಟಗಳನ್ನು ಮಾಡಿದ್ವಿ, ಸುಮಾರು ಹೋರಾಟ ಮುಷ್ಕರಗಳು ಕೂಡ ಆಗಿದ್ದಾವೆ. ಆ ಸಂದರ್ಭದಲ್ಲಿ ಕೂಡ ಮುಖ್ಯಮಂತ್ರಿ ಹೇಳಿದ್ದಾರೆ, ಇಲ್ಲ ಇಲ್ಲ ನೀವು ಸಾರಿಗೆ ನೌಕರರು ಮೋಸ ಮಾಡ್ತಾ ಇದ್ದೀರಾ ಅಂತಲೇ ಹೇಳಿದ್ದಾರೆ. ಅವತ್ತು ಯಾವ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಇವತ್ತು ಅದೇ ಸಿದ್ದರಾಮಯ್ಯ ಮುಖ್ಯಮಂತ್ರಿಗೆ ಹೇಳ್ತಾರೆ, ನಿಮಗೆ 38 ತಿಂಗಳ ಅರಿಯರ್ಸ್ ಕೊಡೋಕ್ಕೆ ಅಗ್ರಿಮೆಂಟ್ ಆಗಿಲ್ಲ, 1/1/24 ಇದನ್ನು 23ರಲ್ಲಿ ಅಗ್ರಿಮೆಂಟ್ ಆಗಿದೆ, ನೆಕ್ಸ್ಟ್ 27 ಅಥವಾ 28ಕ್ಕೆ ಮಾಡ್ತೀವಿ ಅನ್ನೋ ಮಾತನ್ನು ಇವತ್ತು ಹೇಳ್ತಾ ಇದ್ದಾರೆ. ಅಂದರೆ ಅವತ್ತು ಹೇಳಿದ ಮಾತು ಎಲ್ಲಿ ಹೋಗ್ತಾ ಇದೆ ಸಾರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅಂತ ಮಾತನ್ನು ನಾವು ಇವತ್ತು ಕೇಳಬೇಕಾಗಿದೆ.
ಕೊಟ್ಟ ಮಾತನ್ನ ಉಳಿಸ್ಕೊಂತಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು?
ಅದೇ ಉಳಿಸ್ಕೋಬೇಕು, ಉಳಿಸ್ಕೊಳ್ಳಿಲ್ಲ ಅಂದರೆ ಅವ್ರ ವಿರುದ್ಧ ನಾವು ಹೋರಾಟಕ್ಕೆ ಇಳಿತಾ ಇದೀವಿ ಇವತ್ತು. ಅದೇ 5ನೇ ತಾರೀಕಿಂದ ಏನು ನಾವು ಮುಷ್ಕರದ ಕರೆಯನ್ನು ಕೊಟ್ಟಿದ್ದೀವಿ, ಅದು ಕೂಲಂಕುಷವಾಗಿ ಖಂಡಿತವಾಗಿಯೂ ಆ ಮುಷ್ಕರ ಯಶಸ್ವಿಯಾಗುತ್ತೆ ರಾಜ್ಯಾದ್ಯಂತ.
ಎಸ್,
ಬಸ್ಸುಗಳು ನಿಲ್ಲುತ್ತೆ, ಪ್ರತಿಯೊಂದು ಕಾರ್ಮಿಕರೇ ಮನೆಯಲ್ಲಿರ್ತಾರೆ, ಯಾರೂ ಬರೋದಿಲ್ಲ. ಆ ಮೂಮೆಂಟ್
ಎಷ್ಟು ಜನ ನೌಕರರು ಸೇರ್ಬೋದು ಆ ಪ್ರತಿಭಟನೆಯಲ್ಲಿ, ಮುಷ್ಕರದಲ್ಲಿ ಅನ್ನುವಂತ ಅಂದಾಜು ಏನಾರು ಇದೆಯಾ?
ಸುಮಾರು 1,15,000 ಜನ ಇದು ಆ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾರೆ ಇವತ್ತು. ಯಾಕೆಂದ್ರೆ ಅವರಿಗೆ ಕಷ್ಟ ಆ ಥರ ಆಗ್ತಾ ಇದೆ. ಎರಡು ಅಗ್ರಿಮೆಂಟ್ನ ನಾವು ಕಳ್ಕೊತಾ ಇದ್ದೀವಿ, ಅಕ್ಕ ಬಿಟ್ಕೊಡ್ಬೇಕಾ ಅನ್ನೋ ಮೂಮೆಂಟ್ ಈಗ ಅವ್ರ ಮನಸ್ಸಲ್ಲೇ ಹೋಗ್ತಾ ಇದೆ, ಪ್ರತಿಯೊಂದು ಅಧಿಕಾರಿ ಮಟ್ಟದಲ್ಲೇ ಹೋಗ್ತಾ ಇದೆ ಇವತ್ತು. ಆ ಮೂಮೆಂಟ್ ಇವತ್ತು ಬೆಳೀತಾ ಇದೆ ಸಾರಿಗೆ ನೌಕರಲ್ಲಿ. ಅದರಿಂದ ಯಾವುದೇ ಕಾರಣಕ್ಕೂ ಈ ಮುಷ್ಕರ ಯಶಸ್ವಿ ಆಗುತ್ತೆ. ಪ್ರತಿಯೊಬ್ಬರು 1,15,000 ಜನ ಕೈ ಜೋಡಿಸ್ತಾರೆ ಈ ಮುಷ್ಕರದಲ್ಲಿ ಭಾಗ್ಯ.
ಏನ್ ಹೇಳ್ತಿದ್ದಾರೆ? ಒಂದು ಕಡೆ ನಿವೃತ್ತ ನೌಕರರಾದ್ರೆ ಈಗಿರುವಂತಹವರು ಏನ್ ಹೇಳ್ತಾ ಇದ್ದಾರೆ ನಿಮಗೆ ಬಂದ ಬೆಂಬಲಕ್ಕೆ ಸೂಚಿಸಾಗಿರುವಂತದ್ದು ಅಥವಾ ಅವರ ಬೇಡಿಕೆಗಳು ಈಡೇರೋ ಬಗ್ಗೆ ನಿಮ್ಮ ಹತ್ರ ಏನ್ ಚರ್ಚೆ ಮಾಡ್ತಿದ್ದಾರೆ ಅನ್ನುವಂಥದ್ದು?
ಹೌದು, ಅವ್ರು ಏನು ಕೇಳ್ತಾ ಇದ್ದಾರೆ ಅಂದೇ ನೋಡಿ, ನಮಗೆ 1/1/20ರಲ್ಲಿ ಕೊಡ್ಬೇಕಂತ 38 ತಿಂಗಳು ಅರಿಯಸು ಕೊಡೋಕ್ಕೆ ಸರ್ಕಾರ ಈ ಥರ ಹೇಳ್ತಾ ಇದೆ, 1/1/24ರ ಅಗ್ರಿಮೆಂಟ್ ಮಾಡೋಕ್ಕೆ ಈ ಥರ ಆಗ್ತಾ ಇದೆ, ನಮಗೆ ಮೋಸ ಆಗ್ತಾ ಇದೆ ಈ ಸರ್ಕಾರದಿಂದ, ನಾವು ಕೂಡ ನಿಮ್ಮ ಮುಷ್ಕರದಲ್ಲಿ ಭಾಗಿಯಾಗ್ತೀವಿ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ ಇವತ್ತು.
ಓಕೆ, ಅಂದ್ರೆ ಪ್ರತಿಭಟನೆ ಮಾಡ್ತಾ ಇದ್ದೀರಿ, ಮುಷ್ಕರ ಮಾಡ್ತಾ ಇದ್ದೀರಿ, ಸರ್ಕಾರ ನಿಮಗೆ ಬೇಡಿಕೆಗಳನ್ನ ಈಡೇರಿಸುತ್ತೆ ಅನ್ನುವಂತಹ ಭರವಸೆ ನಿಮಗಿದೆಯಾ ಅನ್ನುವಂಥದ್ದು?
ಆ ಮೂಮೆಂಟ್ ನಮಗೆ ಕಾಣಿಸ್ತಾ ಇಲ್ಲ. ಈಗ ಮುಖ್ಯಮಂತ್ರಿಗಳೇ ಹೇಳ್ತಾರೆ ಅಂದ್ರೆ ನಾವು ಬೇರೆ ಯಾರ ಹತ್ರ ಹೋಗ್ಬೇಕು?
ಮುಖ್ಯಮಂತ್ರಿಗಳೇ ನಿಮಗೆ 38 ತಿಂಗಳು ಅರಿಯರ್ಸ್ ಕೊಡೋಕ್ಕೆ ಅಗ್ರಿಮೆಂಟ್ ಇಲ್ಲ ಅಂತಾರೆ. 1/1/24 ಅಗ್ರಿಮೆಂಟ್ ಅಂದ್ರೆ 23ರಲ್ಲಿ ಆಗಿದೆ, ನೆಕ್ಸ್ಟ್ 27ಕ್ಕೆ ಮುಗಿದು 28ಕ್ಕೆ ಮಾಡ್ತೀವಿ ಅಂದ್ರೆ ಅರ್ಥ ಏನಂದ್ರೆ ಒಂದು ಅಗ್ರಿಮೆಂಟು ಎರಡು ಅಗ್ರಿಮೆಂಟ್ ನಾವು ಬಿಟ್ಕೊಟ್ಟಂಗೆ ಸರ್ಕಾರದಿಂದ. ಅಂದ್ರೆ ನಾವು ಬಿಟ್ಕೊಡ್ಬೇಕಾ? ಇವ್ರು ಕೊಟ್ಟಂಥ ಶಕ್ತಿ ಯೋಜನೆ, ಯಾವ ಶಕ್ತಿ ಯೋಜನೆ ಇವತ್ತು ಹಗಲು ರಾತ್ರಿ ದುಡ್ದು ಇವತ್ತು ಹಗಲು ನಿದ್ದೆಗೆಟ್ಕೊಂಡು ಇವತ್ತು ಆ ಶಕ್ತಿ ಯೋಜನೆ ಜಾರಿ ಮಾಡಿದ್ವಿ. ಇವತ್ತು 1,15,000 ಜಾರಿ ಮಾಡಿ ಇವತ್ತು ಎಷ್ಟೇ ಜನ ಸಾವಿರಾರು ಜನ ಸಸ್ಪೆಂಡ್ ಆಗಿದ್ದಾರೆ. ಇದ್ರ ನಿರ್ವಾಹಕರು ಯಾವುದೇ ಒಂದು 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 ಸಣ್ಣ ಮಿಸ್ಟೇಕ್ ಇದ್ರೂ ಕೂಡ ಇವತ್ತು ಸಸ್ಪೆಂಡ್ ಆಗ್ತಾರೆ ಶಕ್ತಿ ಯೋಜನೆಯಲ್ಲಿ. ಅಂಥದನ್ನು ಮಾಡಿದ್ರು ಕೂಡ ಇವತ್ತು ಸರ್ಕಾರ ಕೊಟ್ಟಂಥ ಯೋಜನೆ ಜಾರಿ ಮಾಡಿದ್ರು ಕೂಡ ಇವತ್ತು ಆ ಸರ್ಕಾರ ನಮಗೆ ಮೀನಮೇಷ ಎಣಿಸಿ ಇವತ್ತು ನಿಮಗೆ ಕೊಡಕ್ಕೆ ಬರೋದಿಲ್ಲ, 38 ತಿಂಗಳು ಅರಿಯರ್ಸ್ ಕೊಡಕ್ಕೆ ಬರೋದಿಲ್ಲ, 1/1/24 23ಕ್ಕೆ ಆಗಿದೆ, ನೆಕ್ಸ್ಟ್ 28ಕ್ಕೆ ಮಾಡ್ತೀವಿ ಅನ್ನೋ ಮೂಮೆಂಟನ್ನು ತರ್ತಾರೆ. ಅಂದರೆ ಈ ಸರ್ಕಾರದಲ್ಲಿ ಏನಾಗುತ್ತೆ ಆಗಲ್ಲ ಅನ್ನೋ ನಮಗೆ ಭರವಸೆ ಇಲ್ಲ. ಇವತ್ತು ಆ ಮೂಮೆಂಟ್ ಆಗ್ತಾ ಇದೆ ಇವತ್ತು. ಅದರಿಂದ ಇಲ್ಲಿರ್ತಕ್ಕಂಥ ಸಾರಿಗೆ ನೌಕರು 5ನೇ ತಾರೀಕು ನಡೀತಕ್ಕಂಥ ಮುಷ್ಕರ ಯಶಸ್ವಿಯಾಗಿ ಮಾಡೋಕ್ಕೆ ಎಲ್ಲ ತಯಾರಾಗಿದ್ದಾರೆ ಇವತ್ತು.
ಇದಿಷ್ಟು ಸಾರಿಗೆ ಇಲಾಖೆಯ ನಿವೃತ್ತ ನೌಕರರಾದಂತಹ ಚಂದ್ರೇಗೌಡರವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.